ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುತ್ತಾ? ಐವತ್ತೊಂಬತ್ತು ಜನ ಶಾಸಕರು ಡಿ ಕೆ ಶಿಗೆ ಬೆಂಬಲವನ್ನ ಕೊಡ್ತಾರ? ಬೆಂಬಲವನ್ನ ಕೊಟ್ಟು ಫಾರಿನ್ಗೆ ಹೋದ್ರ? ಹಾಗಾದ್ರೆ ಸಿದ್ದರಾಮಯ್ಯ ಸರ್ಕಾರವನ್ನ ಕೆಡವಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯನಾ? ಐವತ್ತೊಂಬತ್ತು ಜನ ಶಾಸಕರು ಸಿದ್ದರಾಮಯ್ಯನ ವಿರುದ್ಧ ಬಂಡೆದ್ದು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಸಾಧ್ಯನಾ? ಒಂದು ವೇಳೆ ಕೊಟ್ಟರೂ ಕೂಡ ಅಷ್ಟು ಸುಲಭವಾಗಿ ಸರ್ಕಾರವನ್ನು ರಚನೆ ಮಾಡ್ಬೋದಾ? ಜೊತೆಗೆ ಐಕ ಏನು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಒಪ್ಕೊಳ್ತಾರ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ನಿಖಿಲ್ ಕುಮಾರಸ್ವಾಮಿ ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಬಿಜೆಪಿ ಗೌರ್ಮೆಂಟ್ ಒಪ್ತಾ ಇದೆಯಾ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಈಗಲೇ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ನೋಟಿಫಿಕೇಶನ್ಸ್ ನಿಮಗೆ ತಲುಪುತ್ತೆ. ಎಸ್ ವೀಕ್ಷಕ, ಎಲ್ಲಕ್ಕಿಂತ ಮುಖ್ಯವಾಗಿ ಸಿದ್ದರಾಮಯ್ಯ ಗೌರ್ಮೆಂಟ್ ಹೋಗ್ಬೇಕು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕು. ಸೊ ಅದಕ್ಕೋಸ್ಕರ ಏನ್ ಮಾಡ್ಲಿಕ್ಕೂ ತಯಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಏನ್ ಮಾಡ್ಲಿಕ್ಕೂ ತಯಾರಿದ್ದಾರೆ ಅಂತ. ಸೊ ಹಾಗಾಗಿ ಇಲ್ಲಿ ನೋಡಿ, ಕರ್ನಾಟಕ ಈಗ ಆಯ್ತು, ಡಿ ಕೆ ಶಿವಕುಮಾರ್ ಜೊತೆ ಹೋದಂತ ನಲವತ್ತು ಜನ ಶಾಸಕರು ರಾಜೀನಾಮೆ ಕೊಟ್ಬಿಟ್ರು. ನಲವತ್ತು ಜನ ಶಾಸಕರು ಕೊಟ್ಟರೆ ರಾಜೀನಾಮೆ ಕೊಟ್ಬಿಟ್ರೆ ಬಿಜೆಪಿ ಗೌರ್ಮೆಂಟ್ ರಚನೆ ಮಾಡ್ಲಿಕ್ಕೆ ಸಾಧ್ಯನಾ? ಜೆ ಡಿ ಎಸ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಜೆ ಡಿ ಎಸ್ ಪಾತ್ರ ಅತ್ಯಂತ ಮುಖ್ಯ ಆಗುತ್ತೆ. ಒಂದ್ ವೇಳೆ ಜೆ ಡಿ ಎಸ್ ಏನಾದ್ರು ಬೆಂಬಲ ಕೊಡಲ್ಲ ನಾನು ಇವ್ರಿಗೆ ಅಂತಂದ್ರೆ, ಜೆ ಡಿ ಎಸ್ ಬೆಂಬಲ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದ್ರೆ ನಾನು ಬೆಂಬಲ ಕೊಡಲ್ಲ ಅಂದ್ಬಿಟ್ರೆ ಬಿಜೆಪಿ ಯಾವುದೇ ಕಾರಣಕ್ಕೂ ಮತ್ತೆ ಪುನಃ ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗಲ್ಲ, ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ಜೆ ಡಿ ಎಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈಗ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಜೊತೆ ಬಿಜೆಪಿ ಹೈಕಮಾಂಡ್ ಏನ್ ಚಾಣಾಕ್ಷ ಇದ್ದಾರೆ, ಚಾಣಾಕ್ಷ ಈಗ ಕರ್ನಾಟಕ ರಾಜಕಾರಣಕ್ಕೆ ಎಂಟ್ರಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಜೊತೆ ಮಾತುಕತೆಯನ್ನು ನಡೆಸ್ತಿದ್ದಾರೆ. ಮಾತುಕತೆಯನ್ನು ನಡೆಸಿ ಆಲ್ರೆಡಿ ಈ ವಿಚಾರವಾಗಿ ಚರ್ಚೆ ಆಗಿದೆ ಇಲ್ಲಿ. ಆ ಚರ್ಚೆ ಏನಂತ ಅಂದ್ರೆ, ಒಂದು ವೇಳೆ ಏನಾದ್ರೂ ಸರ್ಕಾರ ಬೀಳೋದಾದ್ರೆ, ಸರ್ಕಾರ ಬಿದ್ರೆ ಸರ್ಕಾರ ಬಿದ್ರೆ ಸಿದ್ದರಾಮಯ್ಯನವ್ರನ್ನ ಕಿತ್ತಾಕದಾದ್ರೆ, ಸರ್ಕಾರ ಬೀಳೋದಾದ್ರೆ, ನಾವು ಸರ್ಕಾರ ರಚನೆ ಮಾಡಲಿಕ್ಕೆ ಅವಕಾಶಗಳಿದ್ರೆ ನಿಮ್ಮ ಮಗನನ್ನ ಉಪಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡುವ, ಅಂದ್ರೆ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಡಿ ಕೆ ಶಿವಕುಮಾರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತಕ್ಕಂಥದ್ದು. ಜೊತೆಗೆ ಏನು ಯಡಿಯೂರಪ್ಪ ಮಗ ಇದ್ದಾರೆ ವಿಜಯೇಂದ್ರ, ವಿಜಯೇಂದ್ರನ್ನು ಕೂಡ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತಕ್ಕಂಥದ್ದು. ಒಕ್ಕಲಿಗ ಮತ್ತೆ ಲಿಂಗಾಯತ ಕಮ್ಯುನಿಟಿ ಇದೆಯಲ್ಲ, ಇವೆರಡನ್ನ ಇಟ್ಕೊಂಡು ಹೋಗ್ತಕ್ಕಂಥದ್ದು ಅಂತ. ಜೊತೆಗೆ ನೋಡಿ, ಇದು ಅಷ್ಟು ಸುಲಭ ಅಲ್ಲ, ನಾವು ಹೇಳ್ಬೋದು ಅಷ್ಟೇ, ಇದನ್ನ ಬಾಯಲ್ಲಿ ಹೇಳಲಿಕ್ಕೆ ತುಂಬಾ ಸುಲಭ, ಈಸಿಯಾಗಿ ಅದನ್ನ ಹೇಳ್ ಮುಗಿಸ್ಬೋದು. ಆದ್ರೆ ಅಲ್ಲಿ ಐವತ್ತರಿಂದ ಐವತ್ತೊಂಬತ್ತು ಜನ ಶಾಸಕರು ರಾಜೀನಾಮೆ ಕೊಡ್ಬೇಕಾಗತ್ತೆ ಸರ್ಕಾರ ಬಿಡ್ಲಿಕ್ಕೆ. ಐವತ್ತರಿಂದ ಐವತ್ತೊಂಬತ್ತು ಜನ ಶಾಸಕರು ರಾಜೀನಾಮೆ ಕೊಡ್ಬೇಕು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ರಾಜೀನಾಮೆಯನ್ನು ಕೊಡ್ತಾರ? ಜೊತೆಗೆ ರಾಜೀನಾಮೆಯನ್ನು ಕೊಟ್ಟರು ಗೆಲ್ತಾರ ಅನ್ನೋದಷ್ಟೇ ಇಲ್ಲಿ ಮುಖ್ಯ. ಕಾಂಗ್ರೆಸ್ ಗೊತ್ತಿದೆಯಲ್ಲ, ಈಗಿನ ಸಿದ್ದರಾಮಯ್ಯ ವರ್ಚಸ್ಸಿಗೆ ಈಗಿನ ಸಿದ್ದರಾಮಯ್ಯ ವರ್ಚಸ್ಸಿಗೆ ಕರ್ನಾಟಕದಲ್ಲಿ ಯಾರೇ ಎಲೆಕ್ಷನ್ಗೆ ಹೋದ್ರು ಕೂಡ ಸಿದ್ದರಾಮಯ್ಯ ವಿರುದ್ಧ ಸೋಲನ್ನಪ್ತಾರೆ ಖಂಡಿತವಾಗಲು. ಯಾಕೆಂದ್ರೆ ನಾನು ಅತಿಶಯಕ್ಕೋಸ್ಕರ ಹೇಳ್ತಿಲ್ಲ. ನೋಡಿ, ಮೊದಲು ಅಹಿಂದ ನಾಯಕ ಅಂತಂದ್ರೆ ಸಿದ್ದರಾಮಯ್ಯ ಅಂತ ಹೇಳ್ತಿದ್ರು. ಆದ್ರೆ ಈಗ ಸಿದ್ದರಾಮಯ್ಯ ಬರೀ ಅಹಿಂದ ನಾಯಕ ಅಲ್ಲ, ಏನು ಮಹಿಳೆಯರ ನಾಯಕ ಕೂಡ ಹೊರಹೊಮ್ಮಿದ್ದಾರೆ. ಮಹಿಳೆಯರು ಕೂಡ ಸಿದ್ದರಾಮಯ್ಯನನ್ನ ಬೆಂಬಲಿಸ್ತಾರೆ. ನೋಡಿ, ಸಿದ್ದರಾಮಯ್ಯ ಯಾವಾಗ ಅಧಿಕಾರಕ್ಕೆ ಬಂದ್ರು ಕೂಡ ಮಹಿಳೆಯರಿಗೆ ತನ್ನದೇ ಆದಂತಹ ಸ್ಕೀಮ್ಗಳು ತರ್ತಾರೆ. ಜೊತೆಗೆ ಈಗಂತೂ ಈ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರ ಬಂದ ಮೇಲೆ ಅತಿ ಹೆಚ್ಚು ಸ್ಕೀಮ್ಗಳನ್ನ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಅತಿ ಹೆಚ್ಚು ಸ್ಕೀಮ್ ಸ್ಕೀಮ್ಗಳನ್ನ. ಹಾಗಾಗಿ ಒಂದ್ ವೇಳೆ ಇಲ್ಲಿ ಅವ್ರ ಗಂಡಂದಿರ ಚುನಾವಣೆ ನಿಂತ್ಕೊಂಡ್ರೆ ಅವ್ರ ಮನೆಯ ಹೆಣ್ಮಕ್ಳು ಓಟ್ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ ಸಿದ್ದರಾಮಯ್ಯನ ಸಿದ್ಧಾಂತಗಳ ವಿರುದ್ಧ. ಆ ಮಟ್ಟಕ್ಕೆ ಸಿದ್ದರಾಮಯ್ಯ ಈ ಕರ್ನಾಟಕದಲ್ಲಿ ಆ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಸೊ ಅಂತಹ ಇದರಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಚುನಾವಣೆಗೆ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿಯಿಂದ ಹುದ್ದೆಯಿಂದ ಇಳಿಸ್ತೀವಿ ಅಂತ ಬಂದಾಗ ಈ ದೇಶ ಈ ರಾಜ್ಯದ ಹೆಣ್ಮಕ್ಳು ಎಷ್ಟು ಮಟ್ಟಿಗೆ ಅವ್ರಿಗೆ ಎಷ್ಟು ಪರ್ಸೆಂಟೇಜ್ ಆಫ್ ಹೆಣ್ಮಕ್ಳು, ಸಾಮಾನ್ಯವಾಗಿ ಬಿಜೆಪಿ ಕಾರ್ಯಕರ್ತರು ಅಥವಾ ಬಿಜೆಪಿ ಇರ್ತಕ್ಕಂಥ ಹೆಣ್ಮಕ್ಳು ಹೇಳ್ಬೋದು, ಆದ್ರೆ ಬಹುತೇಕ ಏನು ಗೆಲ್ಲಿಸ್ತಕ್ಕಂಥವ್ರು ಯಾರು ಕಾರ್ಯಕರ್ತರಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಇವರಿಬ್ರು ಕೂಡ ಒಂದು ಚುನಾವಣೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ಗೆಲ್ಸಲ್ಲ. ಇಲ್ಲಿ ಗೆಲ್ಲಿಕ್ಕೆ ಗೆಲ್ಲಿಸ್ತಕ್ಕಂಥದ್ದು ಯಾರು ಅಂದ್ರೆ ಯಾವುದೇ ವಿಚಾರ ಗೊತ್ತಿಲ್ಲದೆ ಮನೆಯೊಳಗೆ ಅಡುಗೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇನ್ನೊಂದೇನೋ ಮಾಡ್ಕೊಂಡು ಸೈಲೆಂಟ್ ಆಗಿರ್ತಾರಲ್ಲ ಹೆಣ್ಮಕ್ಳು, ಅವರು ಎಲ್ಲಿಗೆ ಓಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಚುನಾವಣೆ ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಆ ಹೆಣ್ಮಕ್ಳು ನಿಜವಾಗ್ಲೂ ಇವ್ರಿಗೆ ಓಟ್ ಕೊಡ್ತಾರಾ? ಆ ಹೆಣ್ಮಕ್ಳು ಓಟ್ ಇವ್ರು ತಗೊಳ್ಲಿಕ್ಕಾಗುತ್ತಾ? ಜೊತೆಗೆ ಅಹಿಂದ ಬಹುತೇಕ ಈಗ ಏನಾಗಿದೆ ಅಂದ್ರೆ ಅಹಿಂದ ಅಂದ್ರೆ ಕಾಂಗ್ರೆಸ್, ಅದು ಯಾರಾದ್ರೂ ನಿಂತ್ಕೊಳ್ಳಿ, ಅದು ಯಾವುದೇ ಅಭ್ಯರ್ಥಿ ನಿಂತ್ಕೊಳ್ಳಿ, ಮೊದಲು ಆ ಓಟ್ಗಳು ಬರ್ತಕ್ಕಂಥದ್ದು ಮೊದಲ ಪ್ರಶಸ್ತಿ ಮತ್ತೆ ಯಾರಿಗಿರುತ್ತೆ ಅವ್ರಿಗೆ ಮೊದಲ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂದ್ರೆ ಕಾಂಗ್ರೆಸ್ಗೆ ಕೊಡ್ತಕ್ಕಂಥದ್ದು ಅವ್ರಿಗೆ. ಸಿದ್ದರಾಮಯ್ಯ, ಅದರಲ್ಲೂ ಕಾಂಗ್ರೆಸ್ ಅನ್ನೋದಕ್ಕಿಂತ ಸಿದ್ದರಾಮಯ್ಯ ಅಷ್ಟರ ಮಟ್ಟಿಗೆ ಅಹಿಂದವನ್ನ ಬಿಲ್ಡ್ ಮಾಡಿ ನಿಲ್ಲಿಸಿದ್ದಾರೆ ಸಿದ್ದರಾಮಯ್ಯ. ಸೊ ಹಾಗಾಗಿ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಗೆಲುವಿನ ಮತ ಅಹಿಂದ ಆಗಿರುತ್ತೆ. ನೀವು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲಬೇಕು ಅಂದ್ರೆ ಅಹಿಂದ ಬೆಂಬಲವನ್ನು ಕೊಡಬೇಕು. ಅಹಿಂದ ಎಲ್ಲಿಗೆ ಮತವನ್ನು ಕೊಡುತ್ತೋ ಅಲ್ಲಿ ಚುನಾವಣೆಯನ್ನು ಗೆಲ್ತಕ್ಕಂಥದ್ದು ಬಹುತೇಕ ಫಿಕ್ಸ್. ಇಂಥ ವಿಚಾರ ಇದ್ದಾಗ ಐವತ್ತೊಂಬತ್ತು ಜನ ರಾಜೀನಾಮೆಯನ್ನು ಕೊಡ್ತಾರ? ಐವತ್ತೊಂಬತ್ತು ಜನ ರಾಜೀನಾಮೆ ಕೊಟ್ರೆ ಎಷ್ಟು ಬಹುಮತಕ್ಕೆ ಬೇಕಾಗುತ್ತೆ? ಎಪ್ಪತ್ತರಿಂದ ಎಪ್ಪತ್ತೊಂದು ಜನ ಬಹುಮತಕ್ಕೆ ಬೇಕಾಗುತ್ತೆ. ಎಪ್ಪತ್ತೊಂದು ಜನ, ಐವತ್ತೊಂಬತ್ತು ಜನ ರಾಜೀನಾಮೆಯನ್ನು ಕೊಟ್ಟು ಹೋದ್ರೆ ಇನ್ನ ಚುನಾವಣೆ ನಡೆದು ಆ ಚುನಾವಣೆ ನಂತರ ಬಹುಮತವನ್ನು ಯತ್ನ ಮಾಡ್ಬೋದು. ಸರ್ಕಾರ ರಚನೆ ಮಾಡಲಿಕ್ಕೆ ಎಪ್ಪತ್ತೊಂದು ಜನ ಬೇಕಾಗುತ್ತೆ. ಈಗ ಬಿಜೆಪಿ ಬಳಿ ಎಷ್ಟಿದೆ? ಸರ್ಕಾರವನ್ನು ರಚನೆ ಮಾಡೋದು ಅಷ್ಟು ಸುಲಭನಾ? ಜೊತೆಗೆ ಈ ಐವತ್ತೊಂಬತ್ತು ಜನ ರಾಜೀನಾಮೆ ಕೊಡ್ಬೇಕಲ್ಲ, ಇದು ಯಾರು ಕೊಡ್ಸೋರು ಯಾರು? ಡಿ ಕೆ ಶಿವಕುಮಾರ್ ಆಯ್ತಪ್ಪ ನಾನು ದುಡ್ಡು ಕೊಟ್ಬಿಡ್ತೀನಿ, ನಾನು ಇನ್ನೊಂದು ಚುನಾವಣೆ ನೋಡ್ಕೊತೀನಿ, ನೀವು ಮುಂದಿನ ಚುನಾವಣೆ ನಾನೇ ಹಣ ಖರ್ಚು ಮಾಡ್ತೀನಿ ಅಂದ್ರು ಕೂಡ ಗೆದ್ದು ಇನ್ನೂ ಎರಡೂವರೆ ವರ್ಷ ಅಧಿಕಾರ ಇದೆ. ಜೊತೆಗೆ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತ ಪಕ್ಷದಲ್ಲಿದ್ದಾರೆ ಅವರು, ರಾಜೀನಾಮೆ ಕೊಟ್ಟು ಯಾಕೆ ಹೋಗ್ತಾರೆ? ಹುಚ್ಚಿಡಿದಿ ಅವರು ರಾಜೀನಾಮೆ ಕೊಡ್ಲಿಕ್ಕೆ? ರಾಜೀನಾಮೆ ಕೊಟ್ಟು ಮತ್ತೊಂದು ಚುನಾವಣೆಯನ್ನು ಎದುರಿಸಿ ಆ ಚುನಾವಣೆಯಲ್ಲಿ ಗೆದ್ರು ಪರವಾಗಿಲ್ಲ, ಒಂದ್ ವೇಳೆ ಸೋತ್ಬಿಟ್ರೆ, ಒಂದ್ ವೇಳೆ ಅಲ್ಲ ಬಹುತೇಕ ಆ ಸೋಲೆ. ಕಾರಣ ಏನಂತಂದ್ರೆ ಎಲ್ಲೆಲ್ಲ ಕಾಂಗ್ರೆಸ್ ಗೆದ್ದಿದೆಯೋ ಅಲ್ಲೆಲ್ಲ ಗೆದ್ದಿರ್ತಕ್ಕಂಥದ್ದು ಮಹಿಳೆಯರ ಓಟು ಮತ್ತೊಂದು ಅಹಿಂದ ವೋಟರ್ಸ್. ಇವ್ರಿಗೆ ಅಹಿಂದ ವೋಟರು ಮತ್ತು ಮೇಲ ಯಾರು ಮಹಿಳೆಯರ ಓಟ್ ಬಿಟ್ರು ಬೇರೆಯವ್ರು ಯಾರು ಗೆಲ್ಸಿಲ್ಲ, ಅಲ್ಲಿ ಬೇರೆಯವ್ರು ಗೆಲ್ಸಿಲ್ಲ. ಸೊ ಇವ್ರು ಗೆಲ್ತಾರ. ಜೊತೆಗೆ ರಾಜೀನಾಮೆ ಕೊಡ್ತಾರಲ್ಲ, ಆ ಕ್ಷೇತ್ರದಲ್ಲಿ ಇರ್ತಾರಲ್ಲ ಬಿಜೆಪಿ ಸೋಲಿನ ಸೋತಂತ ಬಿಜೆಪಿ ಅಭ್ಯರ್ಥಿ, ಜೆ ಡಿ ಎಸ್ ಅಭ್ಯರ್ಥಿ, ಅವರು ಮತ್ತೆ ಇವ್ರನ್ನ ಗೆಲ್ಲಿಕ್ ಬಿಡ್ತಾರ? ಅವ್ರ ಕಾಲ ಎಳಿಯಲ್ವಾ?
ಅವ್ರ ಕಾಯಲ್ಲ, ಅವ್ರ ಬಂಡಾಯ ಹೇಳಲ್ವಾ? ಸೊ ಇದೆಲ್ಲವನ್ನು ಯೋಚನೆ ಮಾಡದೇ ಇರ್ತಕ್ಕಂಥ, ಥಿಂಕ್ ಮಾಡ್ತಾ ಇರ್ತಕ್ಕಂಥ ಶಾಸಕರಾಗ್ತಾ ಶಾಸಕರು ಯಾರೂ ಇರಲ್ಲ, ಶಾಸಕರು ಯಾರೂ ಇರಲ್ಲ. ಈಗ ಉದಾಹರಣೆ ನೋಡೋಣಪ್ಪ, ಸೋಮವಾರಪೇಟೆ ಮಂತರ್ಗೌಡರು, ಮಂತರ್ಗೌಡರು ಒಂದ್ ವೇಳೆ ರಾಜೀನಾಮೆಯನ್ನು ಕೊಟ್ಟು ವಾಪಸ್ ನಿಂತ್ಕೊಂಡ್ರೆ ಗೆಲ್ತಾರ? ಇವೆಲ್ಲ ನೋಡಿ, ಇವೆಲ್ಲ ಯೋಚನೆ ಮಾಡ್ಬೇಕಾದಂಥ ವಿಚಾರ. ಸುಮ್ ಸುಮ್ಮನೆ ಯಾವುದು ಕೂಡ ರಾಜಕಾರಣ ಆಗಲ್ಲ. ರಾಜಕಾರಣದಲ್ಲಿ ಒಬ್ಬ ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು ಅಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಅಂದ್ರೆ ಐವತ್ತೊಂಬತ್ತು ಜನ ರಾಜೀನಾಮೆಯನ್ನು ಕೊಟ್ಟು ಹೋಗ್ತಾರೆ ಅಂದ್ರೆ ನೆವರ್. ಮೊದಲೆಲ್ಲ ಏನಂದ್ರೆ ಬಿಜೆಪಿಯಲ್ಲಿ ಯಡಿಯೂರಪ್ಪ ಇದ್ರು, ಯಡಿಯೂರಪ್ಪ ಲೀಡರ್ಶಿಪ್ ಇತ್ತು, ಬಿಜೆಪಿಗೆ ತನ್ನದೇ ಆದಂಥ ವೋಟರ್ಸ್ ಇದ್ರು, ಗೆಲ್ಲಿಸ್ಕೆ ಬರ್ತಾರೆ ಯಡಿಯೂರಪ್ಪ ಅನ್ನೋ ತಾಕತ್ತಿತ್ತು. ಆದ್ರೆ ಇವತ್ತು ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ವಿಜಯೇಂದ್ರ ನೋಡಿ ಯಾರು ಓಟ್ ಹಾಕಲ್ಲ ಬಿಜೆಪಿಗೆ, ವಿಜಯೇಂದ್ರಗೆ ಅಂತ ಲೀಡರ್ಶಿಪ್ ಇಲ್ಲ. ಜೊತೆಗೆ ವಿಜಯೇಂದ್ರ ಆಮೇಲೆ ಆರ್ ಅಶೋಕ್ ಅಲ್ಲ, ಆರ್ ಅಶೋಕ್ ಲೀಡರ್ಶಿಪ್ ಯಾರೂ ಒಪ್ಪಲ್ಲ, ಅವ್ರ ಪಕ್ಷದೊಳಗೆ ಒಪ್ಪಲ್ಲ, ಬೇರೆ ಪ್ರಶ್ನೆ ಬಿಡಿ. ಅವರು ವಿರೋಧ ಪಕ್ಷದ ನಾಯಕನಾಗಿ ನಾಮ ಮಾತ್ರ ಅಧಿಕಾರವನ್ನು ಇಟ್ಕೊಂಡಿದ್ದಾರೆ ಆರ್ ಅಶೋಕ್ ಬಿಟ್ರೆ ನಿಜವಾಗ್ಲೂ ಅವ್ರ ಪಕ್ಷದಲ್ಲೇ ಅವ್ರಿಗೆ ಬೆಲೆ ಇಲ್ಲ. ಅದೆಲ್ಲದಕ್ಕಿಂತ ಜೊತೆಗೆ ನೋಡಿ, ಬಸವರಾಜ ಯಾರು ಇವ್ರು ಇದ್ದಿದ್ದ ಅವ್ರ ಪಕ್ಷದಲ್ಲಿದ್ದಂಥ ನಾಯಕರುಗಳನ್ನೇ ಶಾಸಕರುಗಳನ್ನೇ ಅವ್ರು ಹೊರಗೆ ಹಾಕ್ತಾ ಇದ್ದಾರೆ. ಈಗ ಅಲ್ಲೇ ಸರಿ ಇಲ್ಲ ಈಗ ಬಿಜೆಪಿ ಒಳಗೆ. ಒಂದು ನೋಡಿ, ಈಗ ಸೋಮಶೇಖರ್ ಸೋಮಶೇಖರ್ ಅವ್ರನ್ನ ಹೊರ ಹೊರ ಉಚ್ಚಾಟನೆ ಮಾಡಿದ್ರು, ಹೆಬ್ಬಾರ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು, ಯತ್ನಾಳ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು. ಹ್ಮ್ ಅವ್ರ ಪಕ್ಷದಲ್ಲಿದ್ದವರೇ ಹೊರಗಡೆ ಆಗ್ತಾ ಇರ್ಬೇಕಾದ್ರೆ ಇನ್ನು ಇವ್ರು ಗೆದ್ದು ಹೋಗಿ ಅಲ್ಲಿ ಗೆದ್ದು ಇವ್ರು ಹೋಗಿ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ ಗೆದ್ದು ಸರ್ಕಾರ ರಚನೆ ಮಾಡಿ ಸಾಧ್ಯನೇ ಇದೆಲ್ಲ? ಇದು ಸಾಧ್ಯ ಆಗದೆ ಇರ್ತಕ್ಕಂಥದ್ದು. ಈ ಮಾತುಗಳಿದಾವಲ್ಲ, ಇವೆಲ್ಲವೂ ಅಸಾಧ್ಯ, ಯಾವುದೇ ಕಾರಣಕ್ಕೂ ಕೂಡ ಇಂಥದ್ಯಾವುದೂ ಆಗಲ್ಲ. ಆದ್ರೆ ಕನಸು ಕಾಣ್ಲಿಕ್ಕೆ ಬಿಜೆಪಿಯ ಕಾರ್ಯಕರ್ತರಿಗಿರ್ಬೋದು, ಬಿಜೆಪಿಯ ನಾಯಕರುಗಳಿಗಿರ್ಬೋದು ಒಂದು ಆಶಾಭಾವನೆ, ಎಲ್ಲೋ ಒಂದ್ ಕಡೆ ಒಂದ್ ಮೂಲೆಯಲ್ಲಿ ಹೌದಪ್ಪ ಕಾಂಗ್ರೆಸ್ ಸರ್ಕಾರ ಬಿದ್ದು ಬಿಡುತ್ತೆ, ಸರ್ಕಾರ ಬಿದ್ದೋಗುತ್ತೆ, ಸಿದ್ದರಾಮಯ್ಯ ಸರ್ಕಾರ ಬೀಳುತ್ತೆ, ಈ ನಾಳೆ ಆಗುತ್ತೆ, ನಾಡ್ದಾಗುತ್ತೆ, ಆಚೆ ನಾಡ್ದಾಗುತ್ತೆ. ನಮ್ಮ ಮೀಡಿಯಾಗಳಿಗೆ ಒಂದು ರೀತಿ ಅದು ಏನು ಇದು ಕೊಡ್ತಕ್ಕಂಥದ್ದು, ಹೆಡ್ಲೈನ್ಸ್ ಕೊಟ್ಬಿಟ್ರೆ ಆಯ್ತು, ನಾವು ಹೆಡ್ಲೈನ್ಸ್ ಕೊಟ್ರೆ ಆಯ್ತು, ಬರ್ತಾರೆ, ಲಕ್ಷ ಲಕ್ಷ ವ್ಯೂಸ್ ಆಗುತ್ತೆ. ಮೀಡಿಯಾಗಳಿಗೆ ಬೇಕಾಗಿರ್ತಕ್ಕಂಥ ಫುಡ್ ಅಷ್ಟೇ, ಇದೊಂದು ಫುಡ್ಡು. ಏನು ಯತೀಂದ್ರ ಸಿದ್ದರಾಮಯ್ಯ ಇದ್ದಾರೆ, ಇವರೊಂಥರ ಬಿಜೆಪಿ ಏಜೆಂಟ್ ಇದ್ದಾಗೆ, ಬಿಜೆಪಿ ಏಜೆಂಟ್ ಇದ್ದಾಗೆ ಯತೀಂದ್ರ ಸಿದ್ದರಾಮಯ್ಯ. ಅಂದ್ರೆ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಇಲ್ಲಿ ಬಿಜೆಪಿಯಲ್ಲಿ ಕೆಲವು ಸ್ಲೀಪರ್ ಸೆಲ್ ಸೆಲ್ ಆಗಿ ಕೆಲಸ ಮಾಡ್ತಾರೆ. ಬಿಜೆಪಿ ಕಾಂಗ್ರೆಸ್ ಅಲ್ಲಿ ಬಿಜೆಪಿಯ ಕೆಲವರು ಬಿಜೆಪಿ ಪರವಾಗಿ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಬಿಜೆಪಿ ಫೇವರೆಟ್ ಆಗ್ತಕ್ಕಂಥ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಇಂಥದ್ದು ಸ್ಲೀಪರ್ ಸೆಲ್ ಇದೆ ಕಾಂಗ್ರೆಸ್ ಒಳಗಡೆ, ಆಯ್ತಾ? ಆ ಸ್ಲೀಪರ್ ಸೆಲ್ಗೆ ಏನಾದ್ರೂ ಯತೀಂದ್ರ ಸೇರ್ಕೊಂಡ್ರ ಅಂತ ಅನ್ಸುತ್ತೆ ನನಗೂ ಕೂಡ. ಯತೀಂದ್ರ ಸಿದ್ದರಾಮಯ್ಯ ಇದ್ದಾರಲ್ಲ, ಆ ಸ್ಲೀಪರ್ ಸೆಲ್ ಅಲ್ಲಿ ಏನಾದ್ರು ಲೀಡರ್ಶಿಪ್ ತಾಬಿಟ್ಟಿದ್ದಾರ ಅನ್ನೋ ಅನುಮಾನ ನಿಜವಾಗ್ಲೂ ಕಾಡ್ತಾ ಇದೆ ವೀಕ್ಷಕರೇ. ಕಾರಣ ಏನಂದ್ರೆ ನೋಡಿ, ಈಗ ಬಿಜೆಪಿ ಕಾಂಗ್ರೆಸ್ ವಿಚಾರ ಇರಲೇ ಇಲ್ಲ ಸರಿ, ಮುಖ್ಯಮಂತ್ರಿ ಬದಲಾವಣೆ ವಿಷಯ ಯಾರಲ್ಲೂ ಇರಲಿಲ್ಲ, ಯಾರ ತಲೆಯಲ್ಲೂ ಇರಲಿಲ್ಲ. ಅವ್ರ ಆಳ್ಕೋರು ಕೆಲಸ ಮಾಡ್ತಾ ಇದ್ರು. ಮೊನ್ನೆ ಹೌಸ್ ಒಳಗಡೆ ಡಿ ಕೆ ಶಿವಕುಮಾರ್ ನನಗೆ ನೂರ ಮೂವತ್ತೊಂಬತ್ತು ಶಾಸಕರ ಬೆಂಬಲ ಇದೆ, ನೂರ ಮೂವತ್ತೊಂಬತ್ತು ಶಾಸಕರಿದ್ದೀವಿ, ಅಲ್ಲಿ ಎಲ್ಲರ ಬೆಂಬಲ ನನಗಿದೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟರು. ಸಿದ್ದರಾಮಯ್ಯ ಸೇರಿದಾಗೆ ನಾವು ಯಾವುದೇ ಕಾರಣಕ್ಕೂ ಇಲ್ಲ, ಸಿದ್ದರಾಮಯ್ಯ ಕಂಡ್ರೆ ತುಂಬಾ ಇದಾಗಿ ಹೇಳಿದ್ರು ಅವರಲ್ಲಿ, ಯಾವುದೇ ಕಾರಣಕ್ಕೂ ಅಂತ ಯಾವ ವಿಚಾರವೂ ಇಲ್ಲ ಅಂತ. ಆದ್ರೂ ಕೂಡ ಈ ಯತೀಂದ್ರ ಸಿದ್ದರಾಮಯ್ಯ ಹೇಗೆ ಅಂದ್ರೆ, ಯತೀಂದ್ರ ಸಿದ್ದರಾಮಯ್ಯ ಈ ಕಡೆ ಚಾಣಾಕ್ಷ ರಾಜಕಾರಣಿನೂ ಅಲ್ಲ, ಈ ಕಡೆ ದಡ್ಡ ರಾಜಕಾರಣಿನೂ ಅಲ್ಲ, ಒಂದ್ ರೀತಿ ಹರೆಡ್ಡ ರಾಜಕಾರಣಿ ಅಂತಾರಲ್ಲ ಆ ರೀತಿ ಯತೀಂದ್ರ ಸಿದ್ದರಾಮಯ್ಯ. ಯಾರೋ ಏನೋ ಹೇಳ್ತಾರೆ ಅದನ್ನ ಇವ್ರು ಮಾಡ್ತಾರೆ. ಜೊತೆಗೆ ನೋಡಿ, ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಮೊದಲಿಂದ ಕೂಡ ನಾವು ನೋಡ್ಕೊಂಡು ಬಂದ್ರೆ ಅಧಿಕಾರಕ್ಕೋಸ್ಕರ ಅವರು ಅಧಿಕಾರ ಬೇಡ ಅಂತ ಹೇಳ್ದಂತ ಹೇಳಿದಂಥ ಇವರಲ್ಲ, ರಾಜಕಾರಣಿ ಅಲ್ಲ. ಅಧಿಕಾರಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾರೆ ಸಿದ್ದರಾಮಯ್ಯ, ಅದ್ರಲ್ಲಿ ಎರಡು ಮಾತಿಲ್ಲ, ಆಯ್ತಾ? ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾರೆ, ಯಾರ ರೀತಿ ಬೇಕಾದ್ರೂ ಕಾಂಪ್ರಮೈಸ್ ಆಯ್ತಾರೆ. ಕರ್ನಾಟಕದಲ್ಲಿ ನಾವೆಲ್ಲ ಹೇಳ್ತೀವಿ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಡಳಿತ ಬಿಜೆಪಿ ಆಡಳಿತ ಇಷ್ಟು ವರ್ಷ ಇಷ್ಟು ಲಾಂಗ್ ಟರ್ಮ್ ಬರಲಿಕ್ಕೆ ಕಾರಣ ಏನು ಅಂತಂದ್ರೆ ಅದಕ್ಕೆ ಜೆ ಡಿ ಎಸ್ ಅಂತ ಹೇಳ್ತೀವಿ. ಆದ್ರೆ ಒಂದು ಸತ್ಯ ಏನಂತ ಅಂದ್ರೆ, ಪ್ರತಿ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಕಾರಣ ಆಗಿದ್ದಾರೆ, ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಕಾರಣ ಆಗಿದ್ದಾರೆ, ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ. ನನಗೊಂದು ಡೌಟ್ ಏನಂತಂದ್ರೆ, ಒಂದು ವೇಳೆ ಇದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಅಂತ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇದೆಯಲ್ಲ, ಆ ಚುನಾವಣೆಯಲ್ಲಿ ಬಹುತೇಕ ಈಗಿನ ವೆದರ್ ನೋಡಿದ್ರೆ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಸಾರಿ ಬಿಜೆಪಿಯ ಯಾವೊಬ್ಬ ಲೀಡ್ರು ಆಕ್ಟಿವ್ ಆಗಿಲ್ಲ, ಆಕ್ಟಿವ್ ಆಗಿಲ್ಲ. ಜೊತೆಗೆ ಯಾರ ಫೇಸ್ ಇಲ್ಲ ನೋಡಪ್ಪ, ಇವ್ರ ಫೇಸ್ ವ್ಯಾಲ್ಯೂ ಇದೆ, ಇವ್ರ ಫೇಸ್ ತೋರಿಸಿದ್ರೆ ಜನ ಓಟ್ ಕೊಡ್ತಾರೆ ಅಂತ ಹೇಳ್ತಕ್ಕಂಥ ಫೇಸ್ಗಳಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪುನಃ ಕಾಂಗ್ರೆಸ್ ಅದಕ್ಕೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಏನು ಎಲ್ಲ ಉಚಿತಗಳು ಕೊಟ್ಟಿದ್ದಾರೆ, ಮಹಿಳೆಯರ ಓಟು, ಅಹಿಂದ ಓಟು, ಮತ್ತೆ ಇದೇ ರೀತಿ ಮ್ಯಾಜಿಕ್ ಆಗಿ ಕಾಂಗ್ರೆಸ್ ವಾಪಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಜನಗಳು ಮಾತನಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ವೇಳೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ, ಅದ್ರಲ್ಲಿ ಯಾವ ಯಾರ ಇದು ಇಲ್ಲ, ಯಾವುದೇ ವಿರೋಧನೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಡಿ ಕೆ ಶಿವಕುಮಾರ್ನ ಹೈಕಮಾಂಡೇ ಮುಖ್ಯಮಂತ್ರಿ ತೀರ್ಮಾನ ಮಾಡುತ್ತೆ. ಆ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರ್ದೇ ಇರಲಿ ಅಂತ ಎಲ್ಲ ಈ ಡ್ರಾಮಾ ಸ್ಟಾರ್ಟ್ ಆಗಿದೆಯಾ ಏನೋ ಗೊತ್ತಿಲ್ಲ. ಏಕಿಲ್ಲ ಅಂತಂದ್ರೆ ಯಾಕೆ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲರೂ ಸೈಲೆಂಟ್ ಇದ್ದಾಗ ಬಂದು ನಮ್ಮಪ್ಪ ಮುಖ್ಯಮಂತ್ರಿ, ನಮ್ಮಪ್ಪ ಐದು ವರ್ಷ ಮುಖ್ಯಮಂತ್ರಿ, ನಮ್ಮಪ್ಪ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಕೊಂತಿರ್ಬೇಕು ಎಲ್ಲ ಕಡೆಯ, ಯಾಕೆ ಹೇಳ್ಕೊಂತಿರ್ಬೇಕು? ಒಂದು ರೀತಿಯಲ್ಲಿ ಇದು ನಮ್ಮ ಮೀಡಿಯಾಗಳಿಗೂ ಮತ್ತೆ ಬಿಜೆಪಿ ಜೊತೆಗೆ ಜನರಲ್ಲೂ ಕೂಡ ಗೊಂದಲ, ನೋಡಪ್ಪ ಇವ್ರು ಏನ್ ಕೆಲಸ ಮಾಡ್ತಿಲ್ಲ, ಜೊತೆಗೆ ಅಧಿಕಾರ ಅಧಿಕಾರ ಅಂತ ಕಿತ್ತಾಡ್ತಾ ಇದ್ದಾರೆ, ಒಂದು ಬಜೆಟ್ ಮಾಡ್ಸೋದು ಸರಿಯಾಗಿ ಮಾಡ್ಸಕ್ಕೆ ಮಾಡ್ತಾ ಇಲ್ಲ ಇವರು, ಈ ರೀತಿ ಎಲ್ಲ ಜನರ ಭಾವನೆಯಲ್ಲಿ ಬರ್ತಾ ಹೋದಾಗ ಏನಾಗುತ್ತೆ ಅಂದ್ರೆ ಐದು ವರ್ಷದ ನಂತರ ಜನರಿಗೆ ಕೂಡ ಇಲ್ಲ ಇಲ್ಲ ಇವ್ರು ಬಂದು ಅಧಿಕಾರಕ್ಕೆ ಬಂದ್ರೆ ಇವರು ಕಿತ್ತಾಟದಲ್ಲೇ ಕಾಲ ಕಳೆದು ಬಿಡ್ತಾರೆ, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಕಾಲ ಕಳೆಯೋದೇ ಹೆಚ್ಚು, ಅದ್ರ ಬದಲು ಬೇಡ ಮೂರನೇವ್ರಿಗೆ ಓಟ್ ಹಾಕ್ಬಿಡೋಣ ಅನ್ನೋ ತೀರ್ಮಾನಕ್ಕೆ ಬಂದರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಸೊ ಹಾಗಾಗಿ ಏನಾದರೂ ಸಿದ್ದರಾಮಯ್ಯನ ಇದ್ರಿಂದಲೇ ಏನು ಹಿಂಗ ಏನು ಸಿದ್ದರಾಮಯ್ಯನ ಕುಮ್ಮಕ್ಕಿಂದಲೇ ಯತೀಂದ್ರ ಸಿದ್ದರಾಮಯ್ಯ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಸ್ಲೀಪರ್ ಸೆಲ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಆದರೆ ಒಂದಂತೂ ಸತ್ಯ, ಸರ್ಕಾರ ಬೀಳುತ್ತೆ, ಫಾರಿನ್ ಟೂರ್ ಹೋದ್ರು, ರೆಸಾರ್ಟ್ಗೆ ಹೋದ್ರು, ಅಲ್ಲಿ ಕೂತ್ರು ಇಲ್ಲಿ ಕೂತ್ರು ಅನ್ನೋದಿದೆಯಲ್ಲ, ಇದು ಯಾವುದು ಆಗದೆ ಇರ್ತಕ್ಕಂಥದ್ದು. ಐವತ್ತೊಂಬತ್ತು ಜನ ರಾಜೀನಾಮೆ ಕೊಟ್ಟು ಒಂದು ಸರ್ಕಾರವನ್ನು ಕೆಳಗಿಸೋದು ಅಷ್ಟು ಸುಲಭದ ಮಾತಲ್ಲ. ಒಂದು ವೇಳೆ ಅದೇನಾದರೂ ಮಾಡಿದ್ರೆ ಆಗೋದು ಇಲ್ಲ ಅಂತಲ್ಲ, ಒಂದ್ ವೇಳೆ ಅದೇನಾದ್ರು ಆದ್ರೆ ಆದ ನಂತರ ಅವ್ರು ಗೆಲ್ಬೇಕಲ್ಲ. ಐವತ್ತೊಂಬತ್ತು ಜನ ರಾಜೀನಾಮೆಯನ್ನು ಕೊಡಿಸಿದ್ರು ಕೂಡ ಐವತ್ತೊಂಬತ್ತು ಜನ ಗೆದ್ದು ವಾಪಸ್ ವಿಧಾನಸೌಧಕ್ಕೆ ಬರ್ಬೇಕಲ್ಲ.
ಬರ್ಬೇಕಲ್ವಾ? ಎಂಬತ್ತೊಂದು ಜನ ಕಾಂಗ್ರೆಸ್ ಉಳ್ಕೋತಾರೆ. ಮತ್ತೆ ಕಾಂಗ್ರೆಸ್ಗೆ ಸದ್ಯಕ್ಕೆ ಏನು ತೊಂದರೆ ಆಗಿರಲ್ಲ. ಅದರಲ್ಲಿ ಐವತ್ತು ಪರ್ಸೆಂಟ್ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಜನ, ಮೂವತ್ತೈದು ನಲವತ್ತು ಜನ ಗೆದ್ದರೆ ಮತ್ತೆ ವಾಪಸ್ ಕಾಂಗ್ರೆಸ್ ಆಗ್ತಾ ಇಲ್ಲ, ಮತ್ತದೇ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಯಾರೂ ಕೂಡ ನನ್ನ ಅನಿಸಿಕೆ ಪ್ರಕಾರ ಸರ್ಕಾರ ಬೀಳಲಿಕ್ಕೂ ಸಾಧ್ಯ ಇಲ್ಲ, ರಾಜೀನಾಮೆ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಯಾವನೂ ರಾಜೀನಾಮೆ ಕೊಡಲ್ಲ ಅಷ್ಟು ಸುಲಭವಾಗಿ ಗೆದ್ದಂಥವ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಏಕೆಂದರೆ ಒಂದು ವೇಳೆ ಏನಾದ್ರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗ್ತಾರ, ಕೊಟ್ಟರೆ ಮತ್ತವ್ರು ಗೆದ್ದು ವಿಧಾನಸೌಧದೊಳಗಡೆ ಬರ್ತಾರ. ಹೈಂದ ಮಹಿಳಾ ಮತದಾರರನ್ನ ವಿರೋಧ ಕಟ್ಕೊಂಡು ಈ ಇಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಗೆಲ್ಲಲಿಕ್ಕೆ ಅಷ್ಟೊಂದು ಸುಲಭ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.